ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗಣೇಶೋತ್ಸವದ ಮುಂಜಾಗೃತೆ ಕ್ರಮವಾಗಿ ಶಿರಸಿಗೆ ಆಗಮಿಸಿ ತಪಾಸಣೆ ನಡೆಸಿರುವ ಬಾಂಬ್ ತಪಾಸಣಾ ತಂಡ. ತವರೂರಿನ ಗಣಪನಿಗೆ ಕುಟುಂಬ ಸಮೇತರಾಗಿ ಪೂಜೆ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಸಿದ್ದಾಪುರದಲ್ಲಿ ಹಮ್ಮಿಕೊಂಡ ಸದಸ್ಯತ್ವ ಅಭಿಯಾನದಲ್ಲಿ ಭಾಗಿಯಾದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್. ಪಟಾಕಿ ಹಣದಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದ ಮಹಾಗಣಪತಿ ಯುವಕ ಮಂಡಳಿ ಗಜಾನೋತ್ಸವದ ಸಮಿತಿ. ಸಾರ್ವಜನಿಕ ಅನ್ನಪ್ರಸಾದದಲ್ಲಿ ಪಾಲ್ಗೊಂಡು ಅನ್ನಪ್ರಸಾದ ವಿತರಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಅಯ್ಯಪ್ಪ ನಗರದಲ್ಲಿ ಶಿರಸಿ ಕಾ ಮಹಾರಾಜನನ್ನು ನೋಡಲು ಹರಿದು ಬರುತ್ತಿರುವ ಜನಸಾಗರ.
ಗಣೇಶೋತ್ಸವದಲ್ಲಿ ಯಾವುದೇ ವಿಧ್ವಂಸಕ ಕೃತ್ಯ ನಡೆಯದಂತೆ ತಡೆಗಟ್ಟಲು ಸಿರ್ಸಿಗೆ ಆಗಮಿಸಿ ತಪಾಸಣೆ ನಡೆಸಿರುವ ಬಾಂಬ್ ತಪಾಸಣೆ ದಳ ಸಿರ್ಸಿಯ ದೇವಿಕೆರೆ, ಮರಿಗುಡಿ, ಆಟೋ ನಿಲ್ದಾಣ, ರಾಮನಬೈಲ್ ಹೀಗೆ ಅನೇಕ ಸಾರ್ವಜನಿಕ ಗಣೇಶೋತ್ಸವಗಳ ಸ್ಥಳಗಳಲ್ಲಿ ತಪಾಸಣೆ ನಡೆಸಿರುವ ಬಾಂಬ್ ತಪಾಸಣಾ ದಳದವರು ಯಾವುದೇ ರೀತಿಯ ವಿಧ್ವಂಸಕ ಕೃತ್ಯ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಿದ್ದಾರೆ. ಬಾಂಬ್ ತಪಾಸಣಾ ದಳದಲ್ಲಿ ಆನಂದ್ ನಾಯಕ್, ಶೇಖು ಪೂಜಾರಿ, ಸಂತೋಷ್ ನಾಯಕ್, ವಿದ್ಯಾಧರ್ ಗೌಡ ಹಾಗೂ ಮಾಬ್ಲುಗೌಡ ಇತರರು ಒಳಗೊಂಡಿದ್ದಾರೆ.
ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು ತಮ್ಮ ಹುಟ್ಟೂರಾದ ಮಳಲ್ವಾವ್ನಲ್ಲಿ ಪ್ರತಿಷ್ಠಾಪಿಸಿರುವ ಸಾರ್ವಜನಿಕ ಗಣಪತಿಗೆ ಕುಟುಂಬ ಸಮೇತರಾಗಿ ಆಗಮಿಸಿ ಪೂಜೆ ಸಮರ್ಪಿಸಿದರು. ಸಿದ್ದಾಪುರ ಮಂಡಲದಿಂದ ಹಮ್ಮಿಕೊಂಡಿದ್ದ ಸದಸ್ಯತ್ವ ಅಭಿಯಾನ ಹಾಗೂ ಸಭೆಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ಸಂತೋಷ್ ನಾಯ್ಕ್ ಇವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಉಪಾಧ್ಯಕ್ಷರು, ಸದಸ್ಯತ್ವ ಪಡೆಯುವುದು ಹಿಂದಿನಿಂದಲೂ ಇತ್ತು. ಇದನ್ನು ದೇವಮಾನವ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ಬೃಹತ್ ಅಭಿಯಾನದ ರೀತಿಯಲ್ಲಿ ಪ್ರಚಾರ ಪಡಿಸಿದರು. ದೇಶ ಸೇವೆ ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ದೇಶವನ್ನು ವಿಶ್ವಮಟ್ಟದಲ್ಲಿ ಗುರುತಿಸುವಲ್ಲಿ ಮೋದಿಜಿಯವರು ಶ್ರಮಿಸುತ್ತಿದ್ದಾರೆ. ಅವರೊಟ್ಟಿಗೆ ನಾವು ಕೈಜೋಡಿಸಬೇಕು. ಈ ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಳ್ಳುವ ಮೂಲಕ ಘನತೆ ರಕ್ಷಣೆಗೆ ಒಗ್ಗೂಡೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸದಸ್ಯ ಕೆಜಿ ನಾಯ್ಕ್ ಹಣಜಿಬೈಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಚಂದ್ರಕಲಾ ನಾಯ್ಕ್, ಮಂಡಲದ ಅಧ್ಯಕ್ಷ ತಿಮ್ಮಪ್ಪ ಎಂಕೆ, ಜಿಲ್ಲಾ ವಿಶೇಷ ಆಹ್ವಾನಿತ ಗುರುರಾಜ್ ಶಾನ್ಭೋಗ್, ನಿಕಟಪೂರ್ವ ಮಂಡಲದ ಅಧ್ಯಕ್ಷ ಮಾರುತಿ ನಾಯ್ಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಶ್ರೀ ಮಹಾಗಣಪತಿ ಯುವಕ ಮಂಡಳಿ ಹನುಮಗಿರಿ, ನೆಹರು ನಗರ, ಸಿರ್ಸಿ 44ನೇ ವರ್ಷದ ಸಾರ್ವಜನಿಕ ಶ್ರೀ ಗಜಾನನೋತ್ಸವದ ಸಂದರ್ಭದಲ್ಲಿ ದಿನಾಂಕ 11ರಂದು ಬುಧವಾರ ಪಟಾಕಿ ಸಿಡಿಸುವ ಹಣವನ್ನು ವಿವಿಧ ದಾನಿಗಳ ಸಹಕಾರಗಳೊಂದಿಗೆ ಸಿರ್ಸಿಯ ಸಾರ್ವಜನಿಕ ಪಂಡಿತ್ ಆಸ್ಪತ್ರೆಯ ಹಾಗೂ ಸಿರ್ಸಿಯ ಬಾಲಮಂದಿರದ ವಿದ್ಯಾರ್ಥಿಗಳಿಗೆ ಮತ್ತು ಸಿರ್ಸಿಯ ಮಹಾದೇವ್ ಭಟ್ ಕಿವುಡ ಮತ್ತು ಮೂಕರ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಹಾಲು, ಬ್ರೆಡ್ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಯುವಕ ಮಂಡಳಿಯ ಹೆಚ್ಚಿನ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು.
ಯುವಕ ಮಂಡಳಿ ನಮ್ದು ಹುಬ್ಳಿ ರೋಡಲ್ಲಿ ಇರುವಂತ ಗಣೇಶ ಚೌತಿ ಸಮಿತಿಯಿಂದ ಬಂದಿದ್ದೇವೆ. ಏನಂದ್ರೆ ವಿಶೇಷ, ಈ ಪಟಾಕಿ ಹೊಡಿತಾರೆ ಗಣಪತಿ ಹಬ್ಬಕ್ಕೆ. ಅದು ನಾವು ಈಗ 25 ವರ್ಷದಿಂದ ನಿಲ್ಲಿಸಿದ್ದೇವೆ. ಆ ಹಣವನ್ನು ನಾವು ನಿಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಇರುವಂತ ರೋಗಿಗಳಿಗೆ ಒಂದು ದೇವರ ಪ್ರಸಾದ ಮುಟ್ಟಿಸುವಂತ ಲೆಕ್ಕದಲ್ಲಿ ಬಂದು ನಿಮ್ಗೆ ಈ ರಿಮೈಂಡ್ ಹೋಮ್ ಅಲ್ಲಿರೋ ಮಕ್ಕಳಿಗೆ, ಕಿವುಡ ಮತ್ತು ಮಕ್ಕಳ ಶಾಲೆಯಲ್ಲಿ ಇರುವಂತ ಮಕ್ಕಳಿಗೆ ಎಲ್ಲರಿಗೂ ಭೇಟಿ ಕೊಟ್ಟು ಒಂದು ದಿವಸದ್ದು ಕೆಲವರು ಸಹಾಯ ಇದೆ ಇದಕ್ಕೆಲ್ಲ. ನಾವು ಯುವಕ ಮಂಡಳಿಯಿಂದ ಈ ಕೆಲಸ ನಿರಂತರ ಮಾಡಿದ್ದೀವಿ. ಪ್ರಾರ್ಥನೆ ಏನಂದ್ರೆ, ಇದರಿಂದ ನೀವೆಲ್ಲ ಇಲ್ಲಿ ಹಾಸ್ಪಿಟಲ್ ಹೊಸ ಹೊಸ ಮಗು ಹುಟ್ಟಿರುತ್ತೆ, ಭೂಮಿ ನೋಡ್ತಾ ಇರೋದು, ಅವರಿಗೆಲ್ಲ ದೇವ್ರ ಪ್ರಸಾದ ಮುಟ್ಟಂಗಾಗತ್ತೆ, ಎಲ್ಲರಿಗೂ ಒಳ್ಳೆ ವಿಚಾರಗಳು ಬರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅನ್ನುವಂತ ಸದುದ್ದೇಶದಿಂದ ಬಂದಿದೆ. ನಿಮ್ಮೆಲ್ಲ ಸಹಕಾರ ನಮ್ಗಿರ್ಲಿ.
ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಇವರು ಸಿರ್ಸಿಯ ಆಟೋ ಸ್ಟ್ಯಾಂಡಿನ ಸಾರ್ವಜನಿಕ ಗಜಾನನೋತ್ಸವ ಸಮಿತಿಯವರು ಏರ್ಪಡಿಸಲಾಗಿದ್ದ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಭಕ್ತರಿಗೆ ಅನ್ನಪ್ರಸಾದ ವಿತರಿಸಿದರು.
ಅನ್ನ ಪ್ರಸಾದ ಸ್ವೀಕರಿಸುವಂತ ಭಕ್ತಾದಿಗಳಲ್ಲಿ ವಿಶೇಷ ಸೂಚನೆ, ದಯವಿಟ್ಟು ಅನ್ನ ಪ್ರಸಾದವನ್ನು ಹೊಟ್ಟೆ ತುಂಬುವಷ್ಟು ಉಣ್ಣಿ. ದಯವಿಟ್ಟು ಅನ್ನ ಪ್ರಸಾದವನ್ನು ತಾಟಿನಲ್ಲಿ ಅಥವಾ ಚೆಲ್ಲಬೇಡಿ. ಶ್ರೀ ದೇವರ ಅನ್ನ ಪ್ರಸಾದವನ್ನು ತಾಟಿನಲ್ಲಿ ಬಿಡದೆ ಚೆಲ್ಲಬೇಡಿ. ದಯವಿಟ್ಟು ಹೊಟ್ಟೆ ತುಂಬುವಷ್ಟು ಊಟ ಮಾಡಬೇಕು. ಶ್ರೀನಗರ ಆಟೋ ಚಾಲಕರ ಮಾಲಕ ಸಂಘದ 27ನೇ ವರ್ಷದ ಶ್ರೀ ಸಾಮೂಹಿಕ ಸತ್ಯನಾರಾಯಣ ಕಥೆ ಪೂಜೆ ಮುಕ್ತಾಯಗೊಂಡು ಅನ್ನ ಪ್ರಸಾದ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಸದ್ಭಕ್ತ ಬಾಂಧವರು, ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ದೇವರ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ.
ಹೆಸರಿಗೆ ತಕ್ಕಂತೆ ಅಯ್ಯಪ್ಪ ನಗರದ ಸಿರ್ಸಿಕ ಮಹಾರಾಜ ತನ್ನ ಗಜಗಾತ್ರದಿಂದಾಗಿ ಅತ್ಯಾಕರ್ಷಕವಾದ ಮೈಕೊಟ್ಟು ಮನಮೋಹಕವಾದ ಮುಖದಿಂದ ಹಸನ್ಮುಖಿಯಾಗಿ ಭಕ್ತರನ್ನು ತನ್ನತ್ತ ಕೈಬೀಸಿ ಕರೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. ಮಂಗಲಮೂರ್ತಿಯ ಸೌಂದರ್ಯಕ್ಕೆ ಮನಸೋತ ಭಕ್ತರು ತುಸುಕಾಲ ನಿಂತು ಕೈಮುಗಿದು ಗಣನಾಥನಿಗೆ ಭಕ್ತಿಯನ್ನು ಸಮರ್ಪಿಸುವ ದೃಶ್ಯ ಸಾಮಾನ್ಯವಾಗಿ ಬಿಟ್ಟಿದೆ. ಇದರ ನಡುವೆ ಸಂಪೂರ್ಣವಾಗಿ ಮಣ್ಣಿನಿಂದಲೇ ಮಾಡಿದ 13 ಅಡಿ ಎತ್ತರದ ಗಣಪತಿಯ ಮೂರ್ತಿಯನ್ನು ಹೇಗೆ ವಿಸರ್ಜನೆ ಮಾಡುತ್ತಾರೆ ಎನ್ನುವ ಪ್ರಶ್ನೆ ಒಮ್ಮೆ ನಿಮ್ಮನ್ನು ಕಾಡದೆ ಬಿಡದು.
जय देव जय देव जय मंगल मूर्ति, श्री मंगल मूर्ति, दर्शन मात्रे मन कामना पूर्ति। जय देव जय देव जय जय श्री गणराज।
विद्या सुखदाता धन्य तुम्हारो दर्शन मेरा मन।
ಮೂರ್ತಿ ಬಗ್ಗೆ ಹೇಳಿ, ಹೆಂಗಾಗಿದೆ ಮೂರ್ತಿ?
ಶಿರ್ಸಿಲೇ ದೊಡ್ಡ ಗಣಪತಿ, ಚೆನ್ನಾಗಾಗಿದೆ, ನೋಡ್ಲಿಕ್ಕೆ ಚೆನ್ನಾಗಿದೆ. ಫಸ್ಟ್ ಟೈಮ್ ಶಿರ್ಸಿಲ್ ನೋಡ್ತಾ ಇರೋದು ಇಷ್ಟು ದೊಡ್ಡದು.
ಖುಷಿ ಖುಷಿ ಆಗುತ್ತಲ್ವಾ? ಹೌದಾ?
ಮಸ್ತಾಗಿದೆ.
ಸಿರ್ಸಿಲಿ ಎಲ್ಲೆಲ್ಲಿ ನೋಡ್ಕೊಂಡ್ ಬಂದ್ರಿ ಗಣಪತಿ?
ಮರಟಿಕೊಪ್ಪ, ದೇವಿಕೆರೆ.
ಬಹಳಷ್ಟು ಕಡೆ ಹೋಗಿ ಬಂದ್ರಿ.
ಇನ್ನೂ ಇದೆ ಹೋಗೋದು.
ಹಾ, ಈಗ ನೀವು ನೋಡಿದ್ರಲ್ಲಿ ಯಾವ ಗಣಪತಿ ನಿಮ್ಗೆ ಆಯ್ಕೆ ಪ್ರಕಾರ?
ಇದೇ ದೊಡ್ಡದು ಗಣಪತಿ.
ನೋಡ್ಲಿಕ್ಕೆ ಹೇಗಿದೆ ಅಂತ?
ಮರಟಿಕೊಪ್ಪನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಸಿರ್ಸಲ್ಲಿ ಬೇರೆ ಬೇರೆ ಗಣಪತಿ ನೋಡ್ಕೊಂಡ್ ಬಂದ್ರಿ ನೀವು, ಹೌದಾ? ಆ ಗಣಪತಿ ಮತ್ತೆ ಇದಕ್ಕೆ
ಚಂದ ಇದೆ, ಅದು ಚಂದ ಇದೆ, ಇದು ಚಂದ.
ಚೆನ್ನಾಗಿದೆ ಅಲ್ಲ? ನಿಮ್ಮ ಹೆಸರು? ಎಲ್ಲಿಂದ ಬಂದ್ರಿ? ಹೆಗಡೆ ಕಟ್ಟೆಯಿಂದ ಬಂದ್ರಿ ಅಲ್ಲಿಂದ. ಈ ಗಣಪತಿ ಬಗ್ಗೆ ಸಿರ್ಸಲ್ಲಿ ಮಾತಾಡ್ತಿದ್ದಾರ, ನೆಹರು ನಗರ ಗಣಪತಿ ಚೆನ್ನಾಗಿದೆ ಅಂತ ಹೇಳಿ.
ಗಣಪತಿ ನೀವು ಗಾಡಿ ಮೇಲೆ ತರೋಲ್ಲಿವರೆಗಿಂದನೂ ನೋಡ್ತಾನೆ ಇದೆ.
ಹೌದಾ? ನೀವು ಎಲ್ಲಿ ನೋಡಿದ್ರಿ ತರೋದು? ರಾಜ್ ಬಿಗ್ ಬ್ರೇಕಿಂಗ್.
ಕೊಂಡಿತ್ತು, ಈಗ ತೆಗೆದಾಗ ನೋಡುವಾಗ ಇಲ್ಲೇ ಬಂದೈತೆ.
ನೋಡಿದ್ರೆ ಆಶ್ಚರ್ಯ ಕಾಣುತ್ತಾ?
ಚೆನ್ನಾಗಾಗಿದೆ.
ಹೇಳಿ ಮೇಡಮ್,
ತುಂಬಾ ಚೆನ್ನಾಗಿದೆ.
ಗಣಪತಿ ಬಗ್ಗೆ ಏನ್ ಹೇಳ್ತೀರಿ?
ಗಣಪತಿ ಭಾಳ ಚೆಂದಾಗಿದೆ, ಲಕ್ಷಣವಾಗಿದೆ, ನ್ಯಾಚುರಲ್ ಆಗಿ ಕಾಣ್ತಾ ಇದೆ.
ನ್ಯಾಚುರಲ್.
ತುಂಬಾ ಹೈಟ್ ಅಲ್ಲಿ.
ಸಿರ್ಸಿಲಿ ಇಷ್ಟು ದೊಡ್ಡ ಗಣಪತಿ ನೋಡಿದ್ರ?
ಇಲ್ಲ ಇಲ್ಲ ಇಲ್ಲ, ನೋಡಿಲ್ಲ.
ನೋಡಿಲ್ಲ.
ಇದೇ ಫಸ್ಟ್ ಟೈಮ್.
ಖುಷಿ ಆಗುತ್ತೆ ತುಂಬಾ ನೋಡಿದ್ರೆ.
ತುಂಬಾ ಖುಷಿ ಆಗುತ್ತೆ.
ಬಂದು ಸಿರ್ಸಿಲ್ ಬೇರೆ ಎಲ್ಲೆಲ್ಲಿ ನೋಡಿದ್ರಿ ಸರ್ ಗಣಪತಿ?
ಒಂದು ಆರು ಏಳು ಕಡೆ ನೋಡಿ ಬಂದ್ವಿ.
ನೋಡಿದ್ರಿ, ಇದು ಚೆನ್ನಾಗಿ ಕಾಣುತ್ತೆ.
ಅದಕ್ಕೆ ಎಲ್ಲಕ್ಕಿಂತ ಇದು ಒಳ್ಳೆ ಅಟ್ರಾಕ್ಟಿವ್.
ಅಟ್ರಾಕ್ಟಿವ್ ಕಾಣುತ್ತೆ. ಮೇಡಮ್, ಹೆಸರು ನಿಮ್ದು?
ಸಾವಿತ್ರಿ ಪ್ರಭು.
ಎಲ್ಲಿಂದ ಬಂದ್ರಿ?
ನಾವು ಇಲ್ಲಿ ಸಿರ್ಸಿನೇ.
ಸಿರ್ಸಿನೇ. ಗಣಪತಿ ನೋಡಿದ್ರೆ ಇಲ್ಲಿದು?
ಹೌದು ಸರ್.
ಇದು ಯಾವ ಯಾವ ಏರಿಯಾ ಗಣಪತಿ ಗೊತ್ತಾ ಇದು?
ಹೌದು, ಅಯ್ಯಪ್ಪನಗರ.
ಹಾ ಹಾ ಹೆಂಗಿದೆ ಗಣಪತಿ?
ತುಂಬಾ ಚೆನ್ನಾಗಿದೆ.
ಹೌದಾ? ಸಿರ್ಸಿಯಲ್ಲಿ ಎಷ್ಟು ಗಣಪತಿ ನೋಡಿ? ಹಾ, ಹೇಳಿ ಹೇಳಿ.
ತುಂಬಾ ಗಣಪತಿ ನೋಡಿದ್ದೇವೆ, ಆದ್ರೆ ಇಷ್ಟು ದೊಡ್ಡ ಗಣಪತಿಯನ್ನ ಇದೆ ಇಲ್ಲೇ ನೋಡಿದ್ದು ಮತ್ತೆ ಫಸ್ಟ್.
ಹೌದಾ? ಹಾ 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 ಕಡೆಗೆ ಸಿರ್ಸಿಯಲ್ಲಿ ಎಷ್ಟು ಗಣಪತಿ ನೋಡಿದ್ರಿ ನೀವು?
ಒಂದು ಎಂಟು ಎಂಟು ಹತ್ತು.
ಗಣಪತಿ ನೋಡಿದ್ರೆ ಎಂಟು ಗಣಪತಿಲಿ ಈ ಗಣಪತಿ ಲೈಕ್ ಆಯ್ತಾ? ಭಾಳ ಲೈಕ್ ಆಯ್ತಾ?
ಬಹಳ ಲೈಕ್.
ಅದಕ್ಕೆ ಹೋಲಿಸಿದ್ರೆ ಅದೆಲ್ಲ ಇದಕ್ಕಿಂತ ಚೆನ್ನಾಗಿದೆ ಇದು.
ಯಾವ್ದು?
ಈ ಗಣಪತಿ.
ಚೆನ್ನಾಗಿದೆ ಅಯ್ಯಪ್ಪ ನಗರ ಗಣಪತಿ. ನಿಮ್ಮೂರು, ನಿಮ್ಮ ಹೆಸರೇನು?
ನನ್ನ ಹೆಸರು ಶ್ವೇತಾ ದಿನೇಶ್ ಕೊಳೇಕರ್ ಅಂತ.
ಹೌದು, ಎಲ್ಲಿ ಮನೆಯಲ್ಲಿ ನಿಮ್ದು?
ದುಂಶಿ ನಗರ.
ಸುಮಾರು ಗಣಪತಿ ನೋಡಿದ್ರ ಹಂಗಾರೆ ಸಿರ್ಸಿಲ್ಲಿ, ಬಟ್ ಇದು ಬಹಳ ಅಟ್ರಾಕ್ಟಿವ್ ಕಾಣ್ತಿದ್ದು.
ಹಾ, ಚೆನ್ನಾಗಿದೆ. ಇಲ್ಲ, ಎಲ್ಲೂ ನೋಡ್ಲಿಲ್ಲ ಇದು ನಾವು ಮುಂಬೈ ಆ ಕಡೆ ಎಲ್ಲ ನೋಡಿದ್ದ, ಇದೇ ಫಸ್ಟ್ ಟೈಮ್ ಇಲ್ಲಿ.
ಏನ್ ವಿಶೇಷ ಕಂಡ್ರಿ ಗಣಪತಿಯಲ್ಲಿ ನೀವು?
ಲಕ್ಷಣ ಇದೆ.
ಲಕ್ಷಣ ಇದೆ.
ಹಾ, ಲಕ್ಷಣವಾಗಿದೆ.
ಎಸ್, ನೀವೇ ನ್ಯಾಚುರಲ್ ಆಗಿ ಬಂದಿದೆ ಗಣಪತಿ ಮಾತ್ರ ಅಲ್ಲ?
ನ್ಯಾಚುರಲ್ ಆಗಿ ಕಾಣಿಸ್ತಾ. ಹೌದು ಸರ್.
ರಾಜ್ಯ ಸರ್ಕಾರ ನೀಡಲಾಗುವ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಹಾಗೂ ಕೆಪಿಸಿಸಿಯಿಂದ ನೀಡಲಾಗುವ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಸಿರ್ಸಿಯ ವೆಂಕಟರಾವ್ ನಿಲೇಕಣಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾಗಿರುವ ವಸಂತ್ ಕೆ ನಾಯಕ್ ನಾಡು ಮಸ್ಕೇರಿ ಕುಮಟಾ ಇವರಿಗೆ ಸಿರ್ಸಿಯ ವೆಂಕಟರಾವ್ ನಿಲೇಕಣಿ ಕಾಲೇಜು ಹಾಗೂ ಯೂತ್ ಸೇವಾ ಸಂಸ್ಥೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಯೂತ್ ಫಾರ್ ಸೇವಾ ಕಡೆಯಿಂದ ಬಹುಶಃ ಬರೋ ದಿನಗಳಲ್ಲಿ ಅದನ್ನ ನಾವು ತರಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಒಟ್ಟಿನಲ್ಲಿ ಈ ಕಾಲೇಜು ಉನ್ನತೀಕರಣ ಆಗಲಿ, ಇಲ್ಲಿ ಕಲಿಯುವಂತಹ ಎಲ್ಲ ವಿದ್ಯಾರ್ಥಿಗಳು ಜೀವನದಲ್ಲಿ.
ಪ್ರತಿ ವರ್ಷ ಯೂತ್ ಫಾರ್ ಸೇವಾ ಇವರು ವಿನೂತನವಾಗಿ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಂಡು ಅವರಿಗೆ ಗೌರವವನ್ನ ಸಮರ್ಪಿಸ್ತಾ ಇದೆ. ನೋಡಿ ಮಕ್ಕಳೇ, ಅಂದ್ರೆ ನಮ್ಮ ಮಕ್ಕಳು ಅವರು ನೀಡುವಂತ ಪ್ರಶಸ್ತಿಯ ಮುಂದೆ ಯಾವ ಪ್ರಶಸ್ತಿ ಇರ್ಲಿಕ್ಕಿಲ್ಲ. ನೋಡಿ, ಈ ಒಂದು ಗುರುವಂತನ ಏನೊಂದು ಪಟ್ಟಿದೆಯಲ್ಲ, ನಿಜವಾಗಿ ನಮಗೆ ರಾಷ್ಟ್ರ ಪ್ರಶಸ್ತಿಗಿಂತ ದೊಡ್ಡದು ಅಂತ ಹೇಳಿ ಇಷ್ಟಪಡ್ತೇನೆ. ಧನ್ಯವಾದಗಳು. ಅದೇ ರೀತಿ ನಮ್ಮ ಗೌರವ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.